ನಮಸ್ತೆ ವೀಕ್ಷಕರೇ, golden ratan vehicle YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ವೀಕ್ಷಕರೇ, ನಿಮ್ಮ ಹತ್ರ ಯಾವುದೇ ರೀತಿಯ ಸೆಕೆಂಡ್ ವೆಹಿಕಲ್ ಸೇಲ್ ಮಾಡಬೇಕನ್ನಂಗಿತ್ತಂದ್ರೆ ಸ್ಕ್ರೀನ್ ಮೇಲೆ ಕಾಣುವಂಥದ್ದು ನಮ್ಮ ಯೂಟ್ಯೂಬ್ ಚಾನಲ್ ಸಂಬಂಧಪಟ್ಟಿದ್ದು ವಾಟ್ಸಪ್ ಸಂಖ್ಯೆ ಆಗಿರುತ್ತೆ. ಈ ನಂಬರ್ಗೆ ನೀವು ಯಾವುದೇ ಒಂದು ಕಾರಣಕ್ಕೂ ಕಾಲ್ ಮಾಡೋಕೆ ಹೋಗಬೇಡಿ. ನೀವು ಕಾಲ್ ಮಾಡಿದ್ರು ಕೂಡ ನಾವು ಕಾಲ್ ಪಿಕ್ ಮಾಡಲ್ಲ. ಸೇಲ್ಗಿರೋದು ಗಾಡಿದು ಒಂದು ಏಳರಿಂದ ಎಂಟು ಫೋಟೋ ಕಳಿಸಿದ್ರೆ ಸಾಕು, ನಾವೇ ನಿಮಗೆ ಫ್ರೀ ಮಾಡ್ಕೊಂಡ್ಬಿಟ್ಟು ಕಾಲ್ ಮಾಡ್ತೀವಿ ವೀಕ್ಷಕರೇ. ಇನ್ನು ಹೊಸದಾಗಿ ನಮ್ಮ ಯೂಟ್ಯೂಬ್ ಚಾನಲ್ ಯಾರಾದರೂ ನೋಡೋಕತ್ತಿದ್ರೆ ಸಬ್ಸ್ಕ್ರೈಬ್ ಮಾಡಿ ದಯವಿಟ್ಟು. ತುಂಬ ಜನ ವೀಡಿಯೋ ನೋಡ್ತಾ ಇದ್ರೆ ಸಬ್ಸ್ಕ್ರೈಬೇ ಮಾಡ್ತಾ ಇಲ್ಲ. ಹಾಗೆ ನಿಮ್ಮ ಫ್ರೆಂಡ್ ಸರ್ಕಲಲ್ಲಿ ನಿಮ್ಮ ಫ್ರೆಂಡ್ ಯಾರಾದರೂ ಗಾಡಿ ಸೇಲ್ ಮಾಡ್ಬೇಕನ್ನೋಂಗಿತ್ತಂದ್ರೂ ಕೂಡ ಅವರಿಗೂ ಕೂಡ ನೀವು ಈ ವಿಡಿಯೋ ಶೇರ್ ಮಾಡ್ಬೋದು. ನಿಮ್ಮಿಂದ ಅವರಿಗೂ ನಾಲ್ಕು ಜನಕ್ಕೆ ಹೆಲ್ಪ್ ಆಗುತ್ತೆ ಅಂತಲೇ ಹೇಳ್ಬೋದು. ಇನ್ನು ಗಾಡಿ ಓನರ್ ಗಾಡಿ ಬಗ್ಗೆ ಎಲ್ಲ ಏನೇನು ಡೀಟೇಲ್ಸ್ ಹೇಳಿದ್ರೆ ಅನ್ನೋದು ನಾವೊಂದು ಆಡಿಯೋ ಮುಖಾಂತರ ಪ್ಲೇ ಮಾಡ್ತೀನಿ, ಕೇಳ್ಕೊಂಬರೋಣ ಬನ್ನಿ ವೀಕ್ಷಕರೇ.
ಹಲೋ.
ಹೇಳಿರಿ ಸರ.
ಸರ್, ನಮಸ್ಕಾರ ರೀ.
ನಮಸ್ಕಾರ ಸರ.
ಸರ್, ನಮಗೊಂದು ವೈಟ್ ಬಣ್ಣದ್ದು Maruti Suzuki Eeco ಗಾಡಿ ಹಾಕಿದ್ರಲ್ಲ ಸೇಲ್ಗದ ಅಂತ ಫೋಟೋಸ್ ಎಲ್ಲ ಹಾಕಿದ್ರು ವಾಟ್ಸಪ್ಗೆ.
ಹೌದು ಹೌದು ಸರ್.
ಏನೈತೆ ರೀ ಮಾಡಲ್ಲು?
ಇದು ಹತ್ತೊಂಬತ್ತು ಮಾಡಲ್ ಸರ್.
ಎರಡು ಸಾವಿರದ ಹತ್ತೊಂಬತ್ತು ಮಾಡಲ್ ಐತ್ರಿ?
ಹೌದು ಸರ್, ಎರಡು ಸಾವಿರದ ಹತ್ತೊಂಬತ್ತು ಮಾಡಲ್ ರೀ, ಸಿ ಎನ್ ಜಿ ಪ್ಲಸ್ ರೀ, ಸೆವೆನ್ seater ರೀ.
C N C N G with petrol ಎರಡು ಯೂಸ್ ಮಾಡತ್ತೀರಿ ತಾವು?
ಹೌದು ಸರ್.
ಓಕೆ, ಓನರ್ ಎಷ್ಟು ಅಂದ್ರಿ?
ಓನರ್ ಮೂರು ಓನರ್ ಆಗ್ಯಾರ ಸರ್. ಈಗ ನಾವು ತೊಗೊಂಡ್ರೆ ನಾಲ್ಕನೇದಾರ ರೀ. ಅಂದ್ರೆ ಅವ್ರು ಹ್ಞೂ
ಅಲ್ಲ ರೀ ಸರ. ಹಾಂ, ನೀವು ಈಗ ಮೂರನೇ ಓನರ್ ಇದ್ದೀರಿ, ನಾಲ್ಕನೇ ಓನರ್ ಇದ್ದೀರಿ?
ನಾವು ನಾಲ್ಕನೇದಾರ ಸರ್.
ಗಾಡಿ ಇವಾಗ ಯಾರು ತೊಗೊಂತಾರೆ ಅವ್ರು ಐದು ಓನರ್ ಆಗ್ತಾರೆ ರೀ.
ಹೌದು ಸರ್.
ರನ್ನಿಂಗೆಲ್ಲ ಎಷ್ಟು ಆಗೈತೆ ರೀ ಸರ್ ಗಾಡಿ ಓಡಿರೋದು ಕಿಲೋಮೀಟ್ರು?
ಅರವತ್ತೆಂಟು ಸಾವಿರ ಹೊಡಿ ಸರ್.
ಬರೀ ಅರವತ್ತೆಂಟು ಸಾವಿರ ಅಷ್ಟೇ ಹೊಡೈತೆ ರೀ?
ಹೌದು ಸರ್, ಶೋರೂಮ್ ಹಿಸ್ಟ್ರಿ ಐತೆ ಸರ್.
ಓಕೆ, ಟೈರ್ ಕಂಡೀಷನ್ಸ್ ಎಲ್ಲ sir, front to back side stepney ಐದು ಟೈರ್ ಎಷ್ಟು ಐತ್ರಿ ಪರ್ಸೆಂಟೇಜು?
ಎಪ್ಪತ್ತು ಪರ್ಸೆಂಟ್ ಐತೆ ಸರ್.
ಓಕೆ, ಇಂಜನ್ ಕಂಡೀಷನ್ ಆಗಿರ್ಬೋದು ರೀ, ಗಾಡಿ ಬಾಡಿ ಲೈನಪ್ಲೆ ಯಾವ ಥರ ಐತೆ ರೀ?
ಚೊಕ್ಕ ಐತೆ ಸರ್. ಇಂಜಿನ್ ಕಂಡೀಷನ್ ಐತೆ ಸರ್.
ಮೆಕ್ಯಾನಿಕಲ್ ಏನೂ ಕೆಲಸ ಆಗಿಲ್ಲ ರೀ?
ಏನಿಲ್ಲ ಸರ್, ಎಲ್ಲ ಚೊಕ್ಕ ಐತೆ.
ಓಕೆ, ಗಾಡಿ ಆಕ್ಸಿಡೆಂಟ್ ಆಗೋದು?
ಸಬ್ ಊಪರ್ ಐತ್ರಿ, ಏನು ಸ್ಟ್ಯಾಂಡ್ ಇಲ್ಲ, ಏನಿಲ್ಲ ರೀ.
ಹಾಂ. ಹ್ಞೂ, ಗಾಡಿ ಆಕ್ಸಿಡೆಂಟ್ ಆಗೋದು?
ಸಬ್ ಊಪರ್ ಐತ್ರಿ, ಸೌಂಡ್ ಸಿಸ್ಟಮ್ ಐತ್ರಿ.
ಅದೇ ಸರ್, ನಾನು ಕೇಳ್ತೀನಿ, ನಾನು ಕೇಳ್ದಂಗೆ ಹೇಳಿ ಸರ್, ಇಲ್ಲಾಂದರೆ ನೀವೇ ಹೇಳಿ, ನಾನು ಇದು ಮಾಡ್ತೇನೆ.
ಆಯ್ತು ಸರ್, ನೀವು ಹೇಳ್ದಂಗೆ ಕೇಳಿ.
ಇವಾಗ ಗಾಡಿ ಆಕ್ಸಿಡೆಂಟ್ ಆಗೋದು, ರೀಪೇಂಟು, ಡೆಂತು, ಕ್ರ್ಯಾಸಸ್ಸು, ಟಿಂಕರಿಂಗ್ ಕೆಲಸ, ಸಣ್ಣ ಪುಟ್ಟ ಮನೆ ಕೆಲಸ, ಗಾಡಿ ಮೇಲೆ ಕೇಸಸ್ ಈ ಥರ ಯಾವುದೂ ಇಲ್ಲ ರೀ ಪ್ರಾಬ್ಲಮ್ಮು?
ಈ ಯಾವುದೂ ಇಲ್ಲ ಸರ್.
ನಿಮ್ಮ ಕೈಯಲ್ಲಿ ಮಾತ್ರ ಚೊಕ್ಕ ಕ್ಲೀನ್ ಆ್ಯಂಡ್ ಕ್ಲಿಯರ್ ಐತ್ರಿ?
ಹೌದು ಸರ್.
ಓಕೆ, ಇವಾಗ ಸಿ ಎನ್ ಜಿ ಫ್ಯೂಲ್ ಬಂದುಬಿಟ್ಟು ಪೆಟ್ರೋಲ್ ಅಂತಾರಲ್ಲ, ಇವಾಗ ಎರಡೂ ಅಲ್ಲಿ ಏನು ಕೊಡುತ್ತೆ ಮೈಲೇಜು ನಿಮ್ಮ ಗಾಡಿ?
ಇದು ಹದಿನಾರು ಪೆಟ್ರೋಲ್ ಕೊಡ್ತದೆ ಸರ್.
ಹಾಂ ರೀ.
ಇಪ್ಪತ್ತೆರಡು ಸಿ ಎನ್ ಜಿ ಕೊಡ್ತದೆ ಸರ್.
ಓಕೆ ಸರ್, ಹೇಳಕತ್ತೀರಲ್ಲ ರೀ ಆಗಲೇ ಸಬ್ ಊಪರ್ ಅಂತ, ಏನೇನು ಐತ್ರಿ ಒಳಗಡೆ ಸಿಸ್ಟಮ್ ಏನೇನು ಕೊಡ್ಸಿರಿ?
ಸಬ್ ಊಪರ್ ಐತೆ ಸರ್, ಸೌಂಡ್ ಸಿಸ್ಟಮ್ ಎರಡು ಡಕ್ ಅದಾವೆ ರೀ ಮುಂದೆ.
ಹ್ಞೂ, ಓಕೆ. ಹ್ಞೂ ಹ್ಞೂ ಈ ಥರ ಫಿಟ್ನೆಸ್ ಮಾಡ್ಕೊಂಡಿರಿ?
ಹ್ಞೂ. ಹೌದು ಸರ್.
ಸೀಟ್ ಕುಷನ್ ಅಂತೆಲ್ಲ ಕರೆಕ್ಟ್ ಐತ್ರಿ?
ಚೊಕ್ಕ ಐತೆ ಸರ್.
ಓಕೆ ರೀ, ಇದು ಫೈವ್ ಸೀಟ್ರ ಸೆವೆನ್ ಸೀಟ್ರ್ ಅಂದ್ರಿ?
Seven seater sir.
Okay, A C ಬರಲ್ಲ ಇದಕ್ಕೆ?
ಇಲ್ಲ ಸರ್.
ಓಕೆ, ಕ್ಯಾರಿಯರು ಬಂಪರು ಏನಾರು ಫಿಟ್ನೆಸ್ ಮಾಡಿಸಿದ್ರಾ?
ಕ್ಯಾರಿಯರ್ ಐತೆ ಸರ್, ಬಂಪರ್ ಐತೆ ಸರ್.
ಓಕೆ, ಇವಾಗ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಐತ್ರಿ ಸರ್, ಎಫ್ ಸಿ ಇನ್ಸೂರೆನ್ಸು?
ಎಲ್ಲ ರನ್ನಿಂಗ್ ಐತೆ ಸರ್.
ಓಕೆ ರೀ, ಫುಲ್ ಕ್ಯಾಶ್ ಆಗೈತ್ರಾ ಏನು ಲೋನ್ದಾಗ ಐತ್ರಿ ಗಾಡಿ?
ಕ್ಯಾಶ್ ಐತೆ ಸರ್.
ಓಕೆ ರೀ, ಇನ್ನು ಡೈರೆಕ್ಟು ರೇಟ್ ವಿಷಯ ಬಂದಾಗ ಸರ್, ತಾವು ಏನು ಕೋಟ್ ಮಾಡ್ತೀರಾ ವೆಹಿಕಲ್ಗೆ ಪ್ರೈಸ್?
ನಾಲ್ಕೂವರೆ ಹೇಳ್ತಾ ಇದ್ದೀವಿ ಸರ್.
ನಾಲ್ಕು ಲಕ್ಷದ ಐವತ್ತು ಸಾವಿರ ಹೇಳತ್ತೀರಿ.
ಹೌದು ಸರ್.
ಮಾಡಲು ಎರಡು ಸಾವಿರದ ಹತ್ತೊಂಬತ್ತು ಐತ್ರಿ, ತಾವು ಓನರ್ ಕೂಡ ನಾಲ್ಕು ಆಗಿದ್ದೀರಾ, ಗಾಡಿ ಯಾರು ತೊಗೊಂತಾರೋ ಅವರು ಐದು ಓನರ್ ಆಗ್ತಾರೆ ರೀ.
ಹೌದು ಸರ್.
ಓಕೆ, ಇವಾಗ ಇನ್ಶೂರೆನ್ಸ್ ಎಷ್ಟು ತಿಂಗ್ಳು ಸಿಗ್ತೈತೆ ರೀ ಗಾಡಿ ತೊಗೊಂಡ್ರಿ?
ಏಳು ತಿಂಗಳು ಸರ್.
ಏಳು ತಿಂಗ್ಳು ಸಿಗ್ತೈತೆ ರೀ?
ಹೌದು ಸರ್.
ಓಕೆ, ಎಷ್ಟು ಹೇಳಿದ್ರಿ ರೇಟು ನಾಲ್ಕು ಲಕ್ಷದ?
ನಾಲ್ಕು ಲಕ್ಷ ಐವತ್ತು ಸಾವಿರ ಐತೆ ಸರ್.
ಓಕೆ, ನಮ್ಮ ಕಡೆಯಿಂದ ಬಂದ್ರೆ ಏನು ಮಾಡಿಕೊಡ್ತೀರಾ ನೆಗೆಶ್ಬಲ್ ಹೆಚ್ಚು ಕಡಿಮೆ?
ನಾಲ್ಕು ಮೂವತ್ತರ ಮಟ್ಟ ಮಾಡೋಣ ಸರ್.
ಇಪ್ಪತ್ತು ಸಾವಿರ ರೂಪಾಯಿ ಡಿಸ್ಕೌಂಟ್ ಮಾಡಿದ್ರು?
ಹೌದು ಸರ್.
ಎಷ್ಟು ಕೊಡ್ತೀನಿ ಅಂದ್ರೆ ನಾಲ್ಕು?
ಮೂವತ್ತು.
ಓಕೆ, ನಾಲ್ಕು ಮೂವತ್ತು ಕೊಡ್ತೀರಿ, ಇಪ್ಪತ್ತು ಸಾವಿರ ರೂಪಾಯಿ ತೆಗೆದ್ರು ಕೂಡ ಡಿಸ್ಕೌಂಟ್ ಮಾಡಿದ್ರು.
ಇಪ್ಪತ್ತು. ಹೌದು. ಹ್ಞೂ ಸರ್.
ಗಾಡಿ ಇರೋಂಥ ಲೊಕೇಶನ್ ರೀ ಸರ್?
ಶಿಗ್ಗಾಂವ್ ತಾಲೂಕು ಬಸ್ನಾಳ್ ಸರ್.
ಓಕೆ, ಯಾವ ಡಿಸ್ಟಿಕ್ ರೀ?
ಶಿಗ್ಗಾಂವ್, ಹಾವೇರಿ ಜಿಲ್ಲೆ ರೀ, ಶಿಗ್ಗಾಂವ್ ತಾಲೂಕು.
ಓಕೆ, ತಮ್ಮದು ಕಾಂಟ್ಯಾಕ್ಟ್ ನಂಬರ್ ಇದೇ ಹಾಕಿರಲ್ಲ?
ಹೌದು ಸರ್.
ಓಕೆ, ಅಪ್ಡೇಟ್ ಮಾಡಿರ್ತೀವಿ, ಆದಷ್ಟು ನಮ್ಮ ಕಡೆಯಿಂದ ಬಂದರೆ ನೋಡಿ ಮಾಡಿ ಕೊಡೋ ಪ್ರಯತ್ನ ಮಾಡಿ ಸರ್.
ಆಯ್ತು ಸರ್. ಇನ್ನೂ ಐದು ಹತ್ತು ಸಾವಿರ ಹೆಚ್ಚು ಕಡಿಮೆ ಇದು ಮಾಡಿ ಕೊಡ್ತೇವೆ ಸರ್, ನಿಮ್ಮ ತರಪಿ ಬಂದರೆ.
Thank you sir. ನಾಲ್ಕು ನಾಲ್ಕು ಮೂವತ್ತರಾಗೂ ಕೂಡ ಇನ್ನೂ ಹೆಚ್ಚು ಕಮ್ಮಿ ಮಾಡಿಕೊಡ್ತೀರಿ?
ಹೌದು ಸರ್.
ಓಕೆ, ಅಪ್ಡೇಟ್ ಮಾಡ್ತೀವಿ. Thank you sir.
ಆಯ್ತು, ನಮಸ್ಕಾರ.